ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ graheshwara ಗಾರುಡಿಗೇಂದ್ರ.
mysuru, ಜನವರಿ 21. ಅಶೋಕಪುರಂ 3ನೇ ಕ್ರಾಸ್ ಡಾಕ್ಟರ್ BR Ambedkar ಮುಖ್ಯ ರಸ್ತೆಯಲ್ಲಿರುವ ಶ್ರೀ ಮಹಾಕಾಳಿಕಾಂಬ ಟೆಂಪಲ್ ಅಸೋಸಿಯೇಷನ್ನ 2023ನೇ ಸಾಲಿನ ವಾರ್ಷಿಕ ಮಹಾಸಭೆ ನಡೆಯಿತು. ಕಾರ್ಯಕ್ರಮವನ್ನು ಅಧ್ಯಕ್ಷರಾದ ಪುರುಷೋತ್ತಮ್ ಹಾಗೂ ಯಜಮಾನರಾದ ಮಾ ವೆಂಕಟರಾಮುರವರ ಸಮ್ಮುಖದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಾರ್ಥನೆ, ಅಗಲಿದ ಸದಸ್ಯರಿಗೆ ಶ್ರದ್ಧಾಂಜಲಿ, ದೇವಸ್ಥಾನದ 2023 ಜನವರಿ 1ರಿಂದ 2023 ಡಿಸೆಂಬರ್ವರೆಗೆ ಲೆಕ್ಕಪತ್ರ ಮಂಡನೆ ಮತ್ತು ಅನುಮೋದನೆ, ಅಜೀವ ಸದಸ್ಯರ ಅರ್ಜಿ ವಿಚಾರ, 2023ನೇ ಸಾಲಿನ 10ನೇ ತಾರೀಕಿನ ಸಾವಿನ ಫಂಡಿನ ಆದಾಯ ಮತ್ತು ಖರ್ಚಿನ ಬಗ್ಗೆ, ದಿನಾಂಕ 12/3/2024ರ ಮಂಗಳವಾರರಂದು ನಡೆಯುವ ಶ್ರೀ ಕಾಳಮ್ಮ ಹಬ್ಬದ ಬಗ್ಗೆ, ದಿನಾಂಕ 21, 24, 25, 26 ಮಾರ್ಚ್ 2024ರಂದು ನಡೆಯುವ ಮೇಲುಕೋಟೆ ಧಾರ್ಮಿಕ ಕಾರ್ಯಕ್ರಮಗಳ ಬಗ್ಗೆ, ಆಡಳಿತ ಮಂಡಳಿ ಸದಸ್ಯರ ಆಯ್ಕೆಯ ಬಗ್ಗೆ, ಇನ್ನಿತರ ವಿಷಯಗಳ ಬಗ್ಗೆ ಹಾಗೂ ಅಂತಿಮವಾಗಿ ಯಜಮಾನರು ಮತ್ತು ಅಧ್ಯಕ್ಷರಿಂದ ಹಿತನುಡಿಗಳು ನಡೆದವು. ಎಲ್ಲಾ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ನಡೆದವು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರು ಹಾಗೂ ಯಜಮಾನರಾದ ಮಾ ವೆಂಕಟರಾಮು, ಅಧ್ಯಕ್ಷರಾದ ಪುರುಷೋತ್ತಮ್, ಉಪಾಧ್ಯಕ್ಷರಾದ ಸಿಂಗಯ್ಯ, ಕಾರ್ಯದರ್ಶಿಗಳಾದ ಎಂ ಚಂದ್ರಶೇಖರ, ಸಹ ಕಾರ್ಯದರ್ಶಿ ಜೆ ಸೋಮಣ್ಣ, ಖಜಾಂಚಿ RC Mahesh, ಮುಖಂಡರಾದ ದಾಸಣ್ಣ, ಪುಟ್ಟಲಿಂಗಯ್ಯ, ವೆಂಕಟಪ್ಪ, ಪೂಜಾರಿ ನಿಂಗಣ್ಣ, ರಾಜು, ಪಾಪಣ್ಣ ಸೇರಿದಂತೆ ಬಹುತೇಕ ಎಲ್ಲ ಸದಸ್ಯರುಗಳು ಉಪಸ್ಥಿತರಿದ್ದರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.